ಈಗ ಶಿವಲಿಂಗದ ಬಗ್ಗೆ ಮಾತಾಡಿದ್ವಿ. ಸೊ ಶಿವಲಿಂಗ ಅಂತ ಹೇಳಿದ್ರೆ ಶಿವ ಅಭಿಷೇಕ ಪ್ರಿಯ, ಬಿಲ್ವ ಪ್ರಿಯ, ಅಭಿಷೇಕ ಪ್ರಿಯ. ಏನ್ ಮಹತ್ವ ಆದದ್ದು ಬಿಲ್ವ ಅಭಿಷೇಕ?
ಬಿಲ್ವ ತ್ರಿದಳ, ಮೂರು ತ್ರಿದಳ, ಅವನು ಮುಕ್ಕಣ್ಣನು ಹೌದಲ್ವಾ, ಹಾಗೇನೆ ತ್ರಿಕರಣ ಪೂರ್ವಕ ಅನ್ನುವಂಥ ಅರ್ಥದಲ್ಲಿ ಈ ನೀವು ಬೇಕಾದ್ರೆ ಗಮನಿಸಿ ಬಿಲ್ಲುಪತ್ರೆಯ ಮರವನ್ನ, ಅದು ಮೂರು ಮೂರ್ ಮೂರಾಗಿ ಎಲೆಗಳಿರ್ತವೆ ಯಾವತ್ತೂ ಕೂಡ. ಆತ
ಆಮೇಲೆ ನಾವು ಶಿವಂಗ್ ಏರಿಸುವಾಗನು ಮೂರೆಲೆ ಇರತ್ತದನ್ನ ಮಾತ್ರ ಆರಿಸಿ ಹಾಕ್ತಿವಿ. ಅದ್ರಲ್ಲಿ ಒಂದ್ ಏನಾದ್ರೂ ಕಿತ್ತೋಗಿದ್ರೆ ಅಥವಾ ಎರಡೇ ಎರಡೇ ಇದ್ರೆ ಅದನ್ನ ಹಾಕೋದಿಲ್ಲ.
ಖಂಡಿತವಾಗ್ಲೂ ಅದು ಲಕ್ಷ್ಮೀ ಫಲ ಅನ್ನೋ ಹೆಸರಿಂದಲೂ ಕೂಡ ಅದಕ್ಕೆ ಹೆಸರಿದೆ. ಶ್ರೀಫಲ, ಲಕ್ಷ್ಮೀ ಫಲ ಅಂತ ಹೇಳ್ಬಿಟ್ಟು ಇದು ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷವಾಗಿ ಬಂದಿರುವಂತಹ ಫಲವಾಗಿ ಇದನ್ನ ಗಮನಿಸ್ತೀವಿ ನಾವು. ಶಿಲ್ಪಗಳಲ್ಲೂ ಕೂಡ ಲಕ್ಷ್ಮಿ ಹಿಡ್ಕೊಂಡಿರುವಂತಹ ಫಲವಾಗಿ ನಾವು ಬಿಲ್ವ ಫಲವನ್ನೇ ಗಮನಿಸ್ತೀವಿ. ಬಿಲ್ವ ಪತ್ರೆಗೆ ತುಂಬಾ ಔಷಧೀಯ ಗುಣಗಳಿದಾವೆ. ಹಾಗೆ ಅದು ತ್ರಿದೋಷಗಳನ್ನ ನಿವಾರಣೆ ಮಾಡುವಂತಹ ಶಕ್ತಿಯನ್ನ ಹೊಂದಿದೆ. ಈ ಮೂರು ಎಲೆಗಳುಂಟಲ್ಲ, ಅದು ಬೇರೆ ಬೇರೆ ವಿಷಯಗಳಿಗೂ ಕೂಡ ಸೂಚಕವಾಗಿದೆ. ತ್ರಿದೋಷಗಳು ವಾತ, ಪಿತ್ತ, ಕಪದೋಷಗಳು ಮೂರಕ್ಕೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ನಾವು ಬಳಸ್ತೀವಿ. ಹಾಗೆ ಬಿಲ್ವ ಅನ್ನುವಂಥದ್ದು ಶ್ರೀಫಲ, ಲಕ್ಷ್ಮಿಯನ್ನ ಕೊಡುತ್ತೆ, ನಮಗೆ ಒಳಿತನ್ನ ಮಾಡುತ್ತೆ ಅನ್ನುವ ತರದಲ್ಲಿ ಇದನ್ನ ಹೇಳುವಂಥದ್ದು. ಮತ್ತೆ ಬೇರೆ ಬೇರೆ ಕಥೆಗಳು ಇದಾವೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ನಾವು ಅದನ್ನು ಗಮನಿಸಬಹುದು. ರುದ್ರಾಕ್ಷಿ ಮತ್ತು ಬಿಲ್ವ, ಹಾಗೆಯೇ ಇನ್ನೊಂದು ಇದು ವಿಭೂತಿ, ಇದು ಮೂರು ಕೂಡ ತ್ರಿವೇಣಿ ಸಂಗಮಕ್ಕೆ ನಾವು ಹೋಗಿ ಸ್ನಾನ ಮಾಡಿದ್ರೆ ಏನು ಫಲವಿದೆಯೋ ಆ ತರದ ಫಲವನ್ನು ಕೊಡುತ್ತೆ ಅಂತ ಸಾಕ್ಷಾತ್ ಬ್ರಹ್ಮನೇ ಶಿವಮಹಾಪುರಾಣದಲ್ಲಿ ಹೇಳಿರೋದನ್ನ ನಾವು ಗಮನಿಸಬಹುದು. ಅಂದ್ರೆ ಅಷ್ಟು ಪವಿತ್ರವಾದಂತಹ ವಸ್ತುಗಳು ಅಂತ. ಇನ್ನು ಅಭಿಷೇಕ ನಮಗೆ ಏನು ಅಲಂಕಾರ ಪ್ರಿಯೋ ವಿಷ್ಣು, ಜಲಧಾರ ಪ್ರಿಯೋ ಶಿವ, ನಮಸ್ಕಾರ ಪ್ರಿಯೋ ಭಾನು, ಬ್ರಾಹ್ಮಣೋ ಭೋಜನ ಪ್ರಿಯ ಅಂತ ಒಂದು ಸುಭಾಷಿತ ಇದೆ. ಆತ ಜಲಧಾರೆಯನ್ನ ಇಷ್ಟಪಡುವಂಥದ್ದು, ಸ್ನಾನ ಮಾಡೋದಕ್ಕೆ ಯಾರ ತಾನೇ ಇಷ್ಟಪಡೋದಿಲ್ಲ. ನಮ್ಮ ಅಂತರಂಗ ಶುದ್ಧಿಯೂ ಬಹಿರಂಗ ಶುದ್ಧಿಯೂ ಆಗತ್ತೆ. ಅದರ ಮೂಲಕವಾಗಿ ನಮ್ಮ ಆತ ದಿಗಂಬರನೂ ಹೌದು, ಆತ ನಿತ್ಯ ಧ್ಯಾನಿಯೂ ಹೌದು, ಯೋಗಿಯೂ ಹೌದು. ಆತನನ್ನ ಅರ್ಚಿಸೋದಕ್ಕೆ ಸಾಕ್ಷಾತ್ ನೀರಿನಿಂದಲೇ ಸಾಧ್ಯ. ಗಂಗೆ ಅಲ್ವೇ, ಗಂಗೆ ಯಾವತ್ತೂ ಕೂಡ ಜ್ಞಾನದ ಒಂದು ಸಂಕೇತ. ಈ ಚಂದ್ರ ಅನ್ನುವಂಥದ್ದು ಮನಸ್ಸಿನ ಸಂಕೇತ ಆದ್ರೆ ಜ್ಞಾನದ ಸಂಕೇತ ಗಂಗೆ. ಹಾಗಾಗಿ ಆ ಜ್ಞಾನದ ಸಂಕೇತವಾದಂತಹ ಗಂಗೋದಕವನ್ನ, ಗಂಗೆಯನ್ನ ಅರ್ಚಿಸುವುದರ ಮೂಲಕವಾಗಿ ಆ ಸಾಕ್ಷಾತ್ ಜ್ಞಾನದ ಅಭಿಮಾನಿ ಜ್ಞಾನದ ದೇವತೆಯಾದಂತಹ ದಕ್ಷಿಣಾಮೂರ್ತಿ ಆ ಶಿವನನ್ನ ಅರ್ಚಿಸುವಂತದ್ದು ಅನ್ನುವಂಥದ್ದು ಇಲ್ಲಿ ಮುಖ್ಯವಾಗಿರುವಂತಹ ಸಂಗತಿ. ಇನ್ನು ರುದ್ರಾಕ್ಷಿ ನೀವು ಗಮನಿಸಿರಬಹುದು, ಶಿವನ ಕಣ್ಣುಗಳಿಂದ ಬಂದದ್ದು ಅಂತ ನಮಗೆ ಪ್ರತೀತಿ. ಮೂರು ಕಣ್ಣುಗಳಿಂದಲೂ ಮೂರು ರೀತಿಯ ರುದ್ರಾಕ್ಷಿಗಳು, ಚಂದ್ರ, ಸೂರ್ಯ ಮತ್ತು ಅಗ್ನಿ ನೇತ್ರಗಳು ಅಂತ ಮೂರು ನೇತ್ರಗಳು. ಆ ಮೂರು ನೇತ್ರಗಳಿಂದಲೂ ಕೂಡ ಒಟ್ಟು ರುದ್ರಾಕ್ಷಿಗಳು ಸುಮಾರು ಒಂದು 36 ಜಾತಿ ರುದ್ರಾಕ್ಷಿಗಳು ಬಂತು ಅಂತ ಹೇಳ್ತಾರೆ.
ಏಕಮುಖ ರುದ್ರಾಕ್ಷಿಯಿಂದ ಬಹು ಬೇರೆ ಬೇರೆ ರೀತಿಯ ದ್ವಿಮುಖ, ಚತುರ್ಮುಖ, ಈ ತರ ಬೇರೆ ಬೇರೆ ರೀತಿಯ ಮುಖದ ರುದ್ರಾಕ್ಷಿಗಳಿದಾವೆ. ಅದರ ಧಾರಣೆಯಿಂದ ದೇಹದಲ್ಲಿರುವಂತಹ ಬೇರೆ ಬೇರೆ ಧಾತುಗಳು, ಬೇರೆ ಬೇರೆ ರೀತಿಯ ತತ್ವಗಳು ಕೂಡ ಶಾಂತವಾಗತ್ತೆ ಅಥವಾ ಪ್ರಚೋದನೆ ಆಗತ್ತೆ ಅನ್ನುವಂಥದ್ದು ಸಂಗತಿ. ಸೊ ಇದು ಪ್ರಳಯ ಕಾಲದಲ್ಲಿ ಹಾಗೆ ತ್ರಿಪುರಾಸುರರ ಸಂಹಾರ ಕಾಲದಲ್ಲಿ ಅವನು 28 ರುದ್ರಾಕ್ಷ ಮರಗಳನ್ನ ಸೃಷ್ಟಿಸಿ ಹಾಗೆ ಬಂತು ಅಂತಲೂ ಕೂಡ ಒಂದು ಕಥೆಯೂ ಬರುತ್ತೆ. ಇನ್ನು ವಿಭೂತಿ, ಭೂತಿ ಅನ್ನುವಂಥ ಶಬ್ದಕ್ಕೆ ವಿ ಅನ್ನುವಂಥ ಉಪಸರ್ಗ ಸೇರಿ ಆಗುವಂಥದ್ದು, ಕ್ಷೇಮಕಾರಕವಾದಂಥದ್ದು, ದುಷ್ಟನಾಶಕವಾದಂಥದ್ದು, ಆರೋಗ್ಯದಾಯಕವಾದಂಥದ್ದು, ಅಂದ್ರೆ ಆ ತರದ ಒಂದು ಶಬ್ದದ ಅರ್ಥವನ್ನು ಕೊಡುವಂಥದ್ದು ವಿಭೂತಿ. ನಿಮ್ಗೆ ಗೊತ್ತಿರ್ಬೋದು ವಿಭೂತಿಯನ್ನ ಹೇಗೆ ತಯಾರಿಸ್ತಾರೆ ಅಂತ ಹೇಳ್ಬಿಟ್ಟು. ನಮ್ಮ ಗೋಮಯದಿಂದ, ಅಂದ್ರೆ ಸೆಗಣಿಯನ್ನ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಅದನ್ನ ಸುಟ್ಟು ಅದನ್ನ ನಂತರ ಗೋ ಅರ್ಕದಲ್ಲಿ ಸೇರಿಸಿ ಮಿಕ್ಸ್ ಮಾಡಿ ಪುನಃ ಒಣಗಿಸಿ ಅದಾದ ನಂತರ ಭಸ್ಮ ಬರುತ್ತೆ. ಸೊ ಅವನು ಭಸ್ಮೋದ್ದೋಳಿತ ಪನ್ನಗಭೂಷಿತ ಅಲ್ವಾ, ಹಾಗಾಗಿ ಆ ವಿಭೂತಿಯನ್ನ ಧಾರಣೆ ಮಾಡಿದಾಗ ಅಷ್ಟು ನಮಗೆ ಪಾಸಿಟಿವ್ ವೈಬ್ರೇಷನ್ಸ್ ಹೆಚ್ಚುತ್ತೆ ಅನ್ನೋದೊಂದು ಕಾರಣ. ಅದಲ್ಲದೆ ವಿಭೂತಿ ನಮಗೆ ಬೇರೆ ಬೇರೆ ರೀತಿಯ ಯಜ್ಞ ಯಾಗಾದಿ ಹವನಗಳ ಕೊನೆಗೆ ಹವಿಸ್ಸನ್ನ ಭಸ್ಮ ಮಾಡಿರುವಂತಹ ಇದಿರುತ್ತಲ್ಲ, ಅದು ಕೂಡ ವಿಭೂತಿಯಾಗಿ ನಮಗೆ ಬಳಕೆಯಲ್ಲಿ ಬರುತ್ತೆ. ಇದಿಷ್ಟು ವಿಭೂತಿ ಅಭಿಷೇಕ.